ಭಾರತದ ಆಂಧ್ರಪ್ರದೇಶದಲ್ಲಿರುವ ತಿರುಪತಿ ಬಾಲಾಜಿ ದೇವಾಲಯವು ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯವಾಗಿ ಹೆಸರುವಾಸಿಯಾಗಿದೆ. ಈ ದೇವಾಲಯಕ್ಕೆ ಪ್ರತಿ ತಿಂಗಳು 300ರಿಂದ 400 ಕೋಟಿ ರೂಪಾಯಿಗಳಷ್ಟು ದೇಣಿಗೆ ಬರುತ್ತದೆ. ಈ ದೇವಾಲಯದ ಒಟ್ಟು ಆಸ್ತಿಯ ಮೌಲ್ಯ ಅಕ್ಷರಶಃ 5 ಲಕ್ಷ ಕೋಟಿ ರೂಪಾಯಿಗಳು. ಇದರಲ್ಲಿ 1000 ಕಿಲೋ ಚಿನ್ನದ ಕಿರೀಟ, 2.5 ಟನ್ ಚಿನ್ನದ ಕವಚ ಮತ್ತು ಸಾವಿರಾರು ಸಂಖ್ಯೆಯ ಚಿನ್ನದ ಆಭರಣಗಳಿವೆ. ಆದರೆ ಇಷ್ಟೊಂದು ಭಾರೀ ಸಂಪತ್ತಿದ್ದರೂ ಸಹ ಇಲ್ಲಿ ನೆಲೆಸಿರುವ ಸಾಕ್ಷಾತ್ ಕಲಿಯುಗ ದೈವ ವೆಂಕಟೇಶ್ವರ ಸ್ವಾಮಿಯನ್ನು ಸಾಲದ ಸುಳಿಯಲ್ಲಿರುವ ದೇವರೆಂದು ಏಕೆ ಭಾವಿಸುತ್ತಾರೆ? ಆ ಕಥೆಯ ಹಿಂದಿರುವ ಅಸಲಿ ರಹಸ್ಯವೇನೆಂದರೆ, ಇದು ಕೇವಲ ಸಂಪತ್ತಿಗೆ ಸಂಬಂಧಿಸಿದ ವಿಷಯ ಮಾತ್ರವಲ್ಲ. ಈ ದೇವಾಲಯವು ಮನುಷ್ಯನ ಬುದ್ಧಿಗೆ ನಿಲುಕದ ಮತ್ತು ಮೈನಡುಗಿಸುವಂತಹ ಅನೇಕ ರಹಸ್ಯಗಳಿಗೆ ಪ್ರಸಿದ್ಧಿಯಾಗಿದೆ. ಇಲ್ಲಿ ನಡೆಯುವ ಕೆಲವು ಅದ್ಭುತಗಳು ವಿಜ್ಞಾನಕ್ಕೂ ನಿಲುಕದವು. ಗರ್ಭಗುಡಿಯಲ್ಲಿ ಯಾವಾಗಲೂ ಫ್ಯಾನ್ ತಿರುಗುತ್ತಲೇ ಇರುತ್ತದೆ ಮತ್ತು ಅಲ್ಲಿನ ತಾಪಮಾನವನ್ನು ಯಾವಾಗಲೂ 20 ಡಿಗ್ರಿ ಸೆಲ್ಸಿಯಸ್ನಲ್ಲೇ ನಿರ್ವಹಿಸಲಾಗುತ್ತದೆ. ಆದರೂ ಆಶ್ಚರ್ಯಕರವಾಗಿ ಸ್ವಾಮಿಯವರ ವಿಗ್ರಹಕ್ಕೆ ಬೆವರು ಬರುತ್ತಲೇ ಇರುತ್ತದೆ. ಅರ್ಚಕರು ಆ ಬೆವರನ್ನು ರೇಷ್ಮೆ ವಸ್ತ್ರದಿಂದ ಕಾಲಕಾಲಕ್ಕೆ ಒರೆಸುತ್ತಲೇ ಇರುತ್ತಾರೆ.
ಅಸಲಿಗೆ ಈ ವಿಗ್ರಹದ ಹಿಂಭಾಗದಲ್ಲಿರುವ ನಿಜವೇನು? ಮತ್ತೊಂದು ಆಘಾತಕಾರಿ ವಿಷಯವೇನೆಂದರೆ, ವಿಗ್ರಹದ ಹಿಂಭಾಗವನ್ನು ನೋಡಲು ಯಾರಿಗೂ ಅನುಮತಿಯಿಲ್ಲ. ವಿಗ್ರಹದ ಹಿಂದೆ ಗುಪ್ತವಾಗಿ ಕೆಲವು ಸುರಂಗ ಮಾರ್ಗಗಳಿವೆ ಎಂಬ ಪ್ರಚಾರವಿದೆ. 1937ರಲ್ಲಿ ಒಬ್ಬ ಯುವ ಅರ್ಚಕರು ವಿಗ್ರಹದ ಹಿಂಭಾಗಕ್ಕೆ ಹೋಗಿದ್ದರಂತೆ. ಅಲ್ಲಿ ಅವರು ಕಂಡ ದೃಶ್ಯ ಅವರನ್ನು ತೀವ್ರ ದಿಗ್ಭ್ರಮೆಗೊಳಿಸಿತು. ಇನ್ನು ತಿರುಪತಿ ಲಡ್ಡುವಿನ ವಿಷಯಕ್ಕೆ ಬಂದರೆ, ಇಲ್ಲಿ ಪ್ರತಿದಿನ 3 ಲಕ್ಷದಿಂದ 5 ಲಕ್ಷದವರೆಗೆ ಲಡ್ಡುಗಳು ತಯಾರಾಗುತ್ತವೆ. ವಿಚಿತ್ರವೇನೆಂದರೆ, ಅಷ್ಟೊಂದು ಲಡ್ಡುಗಳ ರುಚಿ ಮತ್ತು ತೂಕದಲ್ಲಿ 1 ಗ್ರಾಂ ಕೂಡ ವ್ಯತ್ಯಾಸವಿರುವುದಿಲ್ಲ. ಎಲ್ಲವೂ ಒಂದೇ ಸಮನಾಗಿರುತ್ತವೆ. ಆದರೆ ನಿಮಗೆ ಗೊತ್ತಾ, ಈ ಲಡ್ಡು ತಯಾರಿಕೆಗೆ ಮತ್ತು ದೇವಾಲಯಕ್ಕೆ ಬಳಸುವ ಪ್ರತಿಯೊಂದು ವಸ್ತುವು ದೇವಾಲಯದಿಂದ 23 ಕಿಲೋಮೀಟರ್ ದೂರದಲ್ಲಿರುವ ಒಂದು ರಹಸ್ಯ ಗ್ರಾಮದಿಂದ ಬರುತ್ತದೆ. ಆ ಗ್ರಾಮದೊಳಗೆ ಹೊರಗಿನ ವ್ಯಕ್ತಿಗಳಿಗೆ ಪ್ರವೇಶವಿಲ್ಲ. ಈ ದಿನದವರೆಗೂ ಅಲ್ಲಿಗೆ ಯಾರೂ ಹೋಗಲು ಸಾಧ್ಯವಾಗಿಲ್ಲ.
ಇಲ್ಲಿನ ಮಿಸ್ಟರಿಗಳು ಇಷ್ಟಕ್ಕೆ ಮುಗಿಯುವುದಿಲ್ಲ. ಸ್ವಾಮಿಯವರ ಮುಂದೆ ಬೆಳಗುವ ಒಂದು ದೀಪವು ಕಳೆದ 1000 ವರ್ಷಗಳಿಂದ ಆರಿಹೋಗದೆ ಸತತವಾಗಿ ಉರಿಯುತ್ತದೆ. ವಿಶೇಷವೇನೆಂದರೆ, ಅದರಲ್ಲಿ ಎಣ್ಣೆಯಾಗಲಿ ಅಥವಾ ತುಪ್ಪವಾಗಲಿ ಇರುವುದಿಲ್ಲ. ಮತ್ತೊಂದು ಆಘಾತಕಾರಿ ವಿಷಯವೇನೆಂದರೆ, ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕಿರುವ ಕೂದಲು ಅಸಲಿಯಾದದ್ದು. ಇದು ಸಾವಿರಾರು ವರ್ಷಗಳ ಹಿಂದಿನದಾದರೂ ಇಂದಿಗೂ ಸಿಕ್ಕಾಗುವುದಿಲ್ಲ ಅಥವಾ ಉದುರುವುದಿಲ್ಲ. ಇದು ವಿಜ್ಞಾನವೋ ಅಥವಾ ನಮ್ಮ ಊಹೆಗೂ ನಿಲುಕದ ಅದ್ಭುತವೋ? ಅಸಲಿಗೆ ಈ ದೇವಾಲಯವನ್ನು ಯಾರು ನಿರ್ಮಿಸಿದರು ಮತ್ತು ಯಾವಾಗ ಕಟ್ಟಿದರು ಎಂಬ ಪ್ರಶ್ನೆಗೆ ಇತಿಹಾಸಕಾರರ ಬಳಿಯೂ ಸರಿಯಾದ ಉತ್ತರವಿಲ್ಲ.
1987ರಲ್ಲಿ Archaeological Survey of India ASI carbon dating ಮೂಲಕ ಈ ದೇವಾಲಯದ ವಯಸ್ಸನ್ನು ತಿಳಿಯಲು ಪ್ರಯತ್ನಿಸಿದಾಗ ಅಕಸ್ಮಾತ್ತಾಗಿ ಅವರ ಉಪಕರಣಗಳೆಲ್ಲವೂ ಕೆಲಸ ಮಾಡುವುದನ್ನು ನಿಲ್ಲಿಸಿದವು. ಈ ದೇವಾಲಯವು ತನ್ನ ರಹಸ್ಯಗಳನ್ನು ಹೊರಹಾಕದಂತೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತಿದೆ ಎಂಬ ನಂಬಿಕೆಯಿದೆ. ಇನ್ನು ನಾಸಾ ಸಂಶೋಧನೆಯ ವರದಿಗಳ ಪ್ರಕಾರ
2020ರಲ್ಲಿ ನಾಸಾ ಅವರ ಪ್ರಾಜೆಕ್ಟ್ ಗರುಡದ ಭಾಗವಾಗಿ ತಿರುಮಲ ಬೆಟ್ಟಗಳ ಮೇಲೆ ಸಂಶೋಧನೆಗಳು ನಡೆದವು. ಆ ವರದಿಯು ವಿಜ್ಞಾನಿಗಳನ್ನು ಬೆಚ್ಚಿಬೀಳಿಸಿತ್ತು. ಆದರೆ ಆ ವರದಿ ಹೊರಬರದಂತೆ ತಡೆಯಲಾಯಿತು. ಅಸಲಿಗೆ ಆ ವರದಿಯಲ್ಲಿ ಏನಿತ್ತು? ಈ ದೇವಾಲಯದ ಬಳಿ 11 ಟನ್ಗಳಿಗಿಂತ ಹೆಚ್ಚು ಚಿನ್ನವಿದೆ, ಕೇವಲ ಸ್ವಾಮಿಯವರ ವಿಗ್ರಹಕ್ಕೆ. ಅಸಲಿಗೆ ಇದರ ಹಿಂದೆ ಇರುವ ನಿಜವೇನು? ವಿಷ್ಣು ಪುರಾಣದಲ್ಲಿ ವರ್ಣಿಸಲಾದ ಕೌಸ್ತುಭಮಣಿ ಇದೇನಾ? ಇಂಥ ಎಷ್ಟೋ ರಹಸ್ಯಗಳು ನಿಮ್ಮ ಊಹೆಗೂ ನಿಲುಕದವು. ಇಂಟರ್ನೆಟ್ನಲ್ಲಾಗಲಿ ಅಥವಾ ಪುಸ್ತಕಗಳಲ್ಲಾಗಲಿ ಸಿಗದ ಇತಿಹಾಸದ ಕರಾಳ ಮುಖಗಳನ್ನು ನಾವು ತಿಳಿದುಕೊಳ್ಳಲಿದ್ದೇವೆ. ಅದಕ್ಕಿಂತ ಮೊದಲು ಇಂಥ ವಿಷಯಗಳನ್ನು ನಿಮ್ಮ ಮುಂದೆ ತರಲು ನಾವು ಪ್ರಯತ್ನಿಸುತ್ತಿದ್ದೇವೆ.
ನಿಜಕ್ಕೂ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಎಲ್ಲಿಂದ ಬಂತು? ದೇವಾಲಯವನ್ನು ಯಾರು ಕಟ್ಟಿದರು? ಇದನ್ನು ತಿಳಿಯಬೇಕೆಂದರೆ ನಾವು ಒಂದು ಪೌರಾಣಿಕ ಗಾಥೆಯನ್ನು ಅಥವಾ ಕಥೆಯನ್ನು ತಿಳಿಯಲೇಬೇಕು. ಈ ಕಥೆಯ ಕೊನೆಯಲ್ಲಿ ನಿಮಗೆ ದೇವಾಲಯದ ರಹಸ್ಯಗಳ ಬಗ್ಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಪುರಾಣಗಳ ಪ್ರಕಾರ ಒಂದು ಕಾಲದಲ್ಲಿ ಪ್ರಳಯ ಉಂಟಾಗಿ ಭೂಮಿ ಜಲಾವೃತವಾಯಿತು. ಆಗ ಸೃಷ್ಟಿಯನ್ನು ಕಾಪಾಡಲು ಶ್ರೀ ಮಹಾವಿಷ್ಣುವು ಆದಿವರಾಹ ಅವತಾರವನ್ನು ಧರಿಸಿದನು. ಆ ದಿವ್ಯ ವರಾಹ ರೂಪದಲ್ಲಿ ರಾಕ್ಷಸನನ್ನು ಸಂಹರಿಸಿ ತನ್ನ ಕೋರೆಗಳಿಂದ ಭೂಮಿಯನ್ನು ನೀರಿನ ಅಡಿಯಲ್ಲಿರುವ ಗರ್ಭದಿಂದ ಹೊರತೆಗೆದು ಮತ್ತೆ ಸ್ಥಾಪಿಸಿದನು. ತದನಂತರ ಬ್ರಹ್ಮದೇವನ ಕೋರಿಕೆಯ ಮೇರೆಗೆ ವಿಷ್ಣುವು ಭೂದೇವಿಯೊಂದಿಗೆ ನೆಲೆಸಿದನು. ಆದರೆ ಆ ಯಜ್ಞದ ಫಲವನ್ನು ತ್ರಿಮೂರ್ತಿಗಳಲ್ಲಿ ಯಾರಿಗೆ ನೀಡಬೇಕು ಎಂಬ ಗೊಂದಲ ಋಷಿಮುನಿಗಳಲ್ಲಿ ಉಂಟಾಯಿತು. ಆಗ ನಾರದರ ಸಲಹೆಯಂತೆ ತ್ರಿಮೂರ್ತಿಗಳನ್ನು ಪರೀಕ್ಷಿಸಲು ಭೃಗು ಮಹರ್ಷಿಗಳು ಹೊರಟರು. ಮೊದಲು ಬ್ರಹ್ಮಲೋಕಕ್ಕೆ ಹೋದರು. ಆದರೆ ಬ್ರಹ್ಮದೇವನು ಸೃಷ್ಟಿ ಕಾರ್ಯದಲ್ಲಿ ಮಗ್ನನಾಗಿದ್ದರಿಂದ ಮಹರ್ಷಿಗಳನ್ನು ಗಮನಿಸಲಿಲ್ಲ.
ಇದರಿಂದ ಭೃಗು ಮಹರ್ಷಿಗಳಿಗೆ ಕೋಪ ಬಂದಿತು. ತದನಂತರ ಅವರು ಕೈಲಾಸಕ್ಕೆ ಹೋದರು. ಅಲ್ಲಿ ಶಿವನು ಆನಂದದಿಂದ ಮಹರ್ಷಿಗಳನ್ನು ಆಲಿಂಗಿಸಲು ಬರಲು ಪ್ರಯತ್ನಿಸಿದಾಗ ಭೃಗು ಮಹರ್ಷಿಗಳು ಅದನ್ನು ತಿರಸ್ಕರಿಸಿದರು. ಕೊನೆಯದಾಗಿ ಅವರು ವೈಕುಂಠಕ್ಕೆ ಹೋದರು. ಅಲ್ಲಿ ಶ್ರೀಮಹಾವಿಷ್ಣುವು ಯೋಗನಿದ್ರೆಯಲ್ಲಿದ್ದನು ಮತ್ತು ಲಕ್ಷ್ಮೀದೇವಿಯು ಆತನ ಪಾದಸೇವೆಯನ್ನು ಮಾಡುತ್ತಿದ್ದಳು. ತನ್ನ ಆಗಮನವನ್ನು ಗಮನಿಸಲಿಲ್ಲ ಎಂಬ ಕೋಪದಿಂದ ರೊಚ್ಚಿಗೆದ್ದ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಗೆ ಬಲವಾಗಿ ಒದ್ದರು. ಭೃಗು ಮಹರ್ಷಿಗಳು ಹಾಗೆ ಒದ್ದ ನಂತರ ವಿಷ್ಣು ಕೋಪಗೊಳ್ಳುತ್ತಾರೆ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ನಡೆದದ್ದೇ ಬೇರೆ. ವಿಷ್ಣುವು ಅತ್ಯಂತ ಶಾಂತವಾಗಿ ಎದ್ದು ಮಹರ್ಷಿಗಳಲ್ಲಿ ಕ್ಷಮೆಯಾಚಿಸಿದರು. ಓ ಮಹರ್ಷಿಗಳೇ, ನನ್ನ ಕಠಿಣವಾದ ಎದೆ ತಗುಲಿ ನಿಮ್ಮ ಕೋಮಲವಾದ ಪಾದಗಳಿಗೆ ಎಲ್ಲಿಯಾದರೂ ಏಟಾಯಿತೇ ಎಂದು ಕೇಳುತ್ತಾ ಅವರ ಪಾದಗಳನ್ನು ಒತ್ತಲು ಪ್ರಾರಂಭಿಸಿದರು. ಅಹಂಕಾರದ ಕುರುಹಾಗಿ ಭೃಗು ಮಹರ್ಷಿಗಳ ಪಾದದಡಿಯಲ್ಲಿ ಒಂದು ರಹಸ್ಯ ಕಣ್ಣಿತ್ತು. ಶ್ರೀಮಹಾವಿಷ್ಣುವು ಪಾದಗಳನ್ನು ಒತ್ತುತ್ತಿರುವ ನೆಪದಲ್ಲಿ
ಜಾಣತನದಿಂದ ತನ್ನ ಹೆಬ್ಬೆರಳಿನಿಂದ ಆ ಕಣ್ಣನ್ನು ಗಟ್ಟಿಯಾಗಿ ಹಿಸುಕಿದರು. ಆ ಪಾದದಲ್ಲಿದ್ದ ಕಣ್ಣು ಒಡೆಯುತ್ತಿದ್ದಂತೆಯೇ ಭೃಗು ಮಹರ್ಷಿಗಳಲ್ಲಿದ್ದ ಅಹಂಕಾರವೂ ಸಹ ಪಟಾಪಂಚವಾಯಿತು.
ತಕ್ಷಣವೇ ಅವರಿಗೆ ಜ್ಞಾನೋದಯವಾಯಿತು. ತ್ರಿಮೂರ್ತಿಗಳಲ್ಲಿ ಸಾತ್ವಿಕ ಗುಣವಿರುವ ವಿಷ್ಣುವೇ ಶ್ರೇಷ್ಠನೆಂದು ಗ್ರಹಿಸಿದ ಭೃಗು ಮಹರ್ಷಿಗಳು ಯಜ್ಞದ ಫಲವು ವಿಷ್ಣುವಿಗೇ ಸಲ್ಲಬೇಕೆಂದು ಘೋಷಿಸಿದರು. ಆದರೆ ತನ್ನ ನಿವಾಸಸ್ಥಾನವಾದ ವಿಷ್ಣುವಿನ ವಕ್ಷಸ್ಥಲಕ್ಕೆ ಅವಮಾನ ಮಾಡಿದವನನ್ನು ಶಿಕ್ಷಿಸಲಿಲ್ಲವೆಂದು ಅಲಗಿದ ಅಥವಾ ಮುನಿಸಿಕೊಂಡ ಲಕ್ಷ್ಮೀದೇವಿಯು ವೈಕುಂಠವನ್ನು ಬಿಟ್ಟು ಭೂಲೋಕದ ಕೊಲ್ಹಾಪುರಕ್ಕೆ ಹೋಗಿ ತಪಸ್ಸು ಮಾಡಲು ಪ್ರಾರಂಭಿಸಿದಳು. ಲಕ್ಷ್ಮೀದೇವಿಯಿಲ್ಲದ ವೈಕುಂಠವು ವಿಷ್ಣುವಿಗೆ ಶೂನ್ಯದಂತೆ ಭಾಸವಾಯಿತು. ಆಕೆಯನ್ನು ಹುಡುಕುತ್ತಾ ವಿಷ್ಣುವೂ ಕೂಡ ಭೂಲೋಕಕ್ಕೆ ಬಂದನು. ಕೊನೆಗೆ ಸುಸ್ತಾದ ಸ್ವಾಮಿಯು ವೆಂಕಟಾದ್ರಿ ಬೆಟ್ಟದ ಮೇಲಿರುವ ಒಂದು ಚಿಂತಮರದ ಅಥವಾ ಹುಣಸೆ ಮರದ ಕೆಳಗಿನ ದೊಡ್ಡ ಹುತ್ತದಲ್ಲಿ ಅಡಗಿಕೊಂಡನು. ಹುತ್ತದಲ್ಲಿದ್ದ ಸ್ವಾಮಿಯ ಹಸಿವನ್ನು ಗಮನಿಸಿದ ಬ್ರಹ್ಮ ಮತ್ತು ಶಿವನು ಹಸು ಹಾಗೂ ಕರುವಾಗಿ ರೂಪಾಂತರಗೊಂಡರು. ಲಕ್ಷ್ಮೀದೇವಿಯು ಆ ಗೋವನ್ನು ಅಂದಿನ ಚೋಳರಾಜನಿಗೆ ಮಾರಾಟ ಮಾಡಿದಳು. ಆ ಹಸು ಪ್ರತಿದಿನ ರಹಸ್ಯವಾಗಿ ಹೋಗಿ ತನ್ನ ಹಾಲನ್ನು ಆ ಹುತ್ತದಲ್ಲಿದ್ದ ವಿಷ್ಣುವಿನ ಬಾಯಿಗೆ ಸುರಿಯುತ್ತಿತ್ತು. ಇದನ್ನು ಗಮನಿಸಿದ ಧನಗಾಹಿಯು ಕೋಪದಿಂದ ಹಸುವಿನ ಮೇಲೆ ಕೊಡಲಿಯನ್ನು ಎಸೆದನು. ಆ ಹಸುವನ್ನು ರಕ್ಷಿಸಲು ವಿಷ್ಣುವು ಹುತ್ತದಿಂದ ಮೇಲೆದ್ದನು.
ಆ ಕೊಡಲಿಯ ಏಟು ನೇರವಾಗಿ ಸ್ವಾಮಿಯವರ ಹಣೆಗೆ ತಗುಲಿತು. ಕೊಡಲಿಯ ಏಟಿನಿಂದಾದ ಗಾಯವು ವಾಸಿಯಾಗಲು ಬೃಹಸ್ಪತಿಯು ಪಚ್ಚಕರ್ಪೂರವನ್ನು ಔಷಧಿಯಾಗಿ ಹಚ್ಚಿದರು. ಅದಕ್ಕಾಗಿಯೇ ಇಂದಿಗೂ ವೆಂಕಟೇಶ್ವರ ಸ್ವಾಮಿಯ ನಾಮಕ್ಕೆ ಪಚ್ಚಕರ್ಪೂರವನ್ನೇ ಬಳಸಲಾಗುತ್ತದೆ. ತದನಂತರ ವಿಷ್ಣುವು ಆ ರಾಜನಿಗೆ ರಾಕ್ಷಸನಾಗಿ ಬದಲಾಗುವಂತೆ ಶಪಿಸಿದನು. ರಾಜನು ಕ್ಷಮೆಯಾಚಿಸಿದಾಗ ಮುಂದಿನ ಜನ್ಮದಲ್ಲಿ ನೀನು ಆಕಾಶರಾಜನಾಗಿ ಹುಟ್ಟುತ್ತೀಯಾ ಎಂದು ತಿಳಿಸಿದನು. ಆ ಜನ್ಮದಲ್ಲಿ ನಿನ್ನ ಮಗಳನ್ನು ನನ್ನ ವೆಂಕಟೇಶ್ವರ ರೂಪಕ್ಕೆ ನೀಡಿ ವಿವಾಹ ಮಾಡುತ್ತೀಯಾ ಎಂದು ವರವನ್ನು ನೀಡಿದನು. ಕಾಲಕ್ರಮೇಣ ವಿಷ್ಣುವು ಶ್ರೀನಿವಾಸ ಎಂಬ ಹೆಸರಿನಿಂದ ವಕುಲಾದೇವಿಯ ಮಗನಾಗಿ ಜನಿಸಿದನು. ಅತ್ತ ಆಕಾಶರಾಜನು ಪದ್ಮಾವತಿಗೆ ಜನ್ಮ ನೀಡಿದನು. ಒಂದು ದಿನ ವನವಿಹಾರದಲ್ಲಿದ್ದಾಗ ಪದ್ಮಾವತಿ ದೇವಿಯನ್ನು ಮದವೇರಿದ ಆನೆಯಿಂದ ಶ್ರೀನಿವಾಸನು ರಕ್ಷಿಸಿದನು. ಆ ಕ್ಷಣವೇ ಅವರಿಬ್ಬರೂ ಪ್ರೇಮದಲ್ಲಿ ಬಿದ್ದರು. ಮದುವೆಗೆ ಸಿದ್ಧತೆಗಳಾದವು. ಆದರೆ ವರನ ಕಡೆಯವರು ಭಾರೀ ಮೊತ್ತದ ಕನ್ಯಾಶುಲ್ಕ ಮತ್ತು ಮದುವೆಯ ಖರ್ಚನ್ನು ಭರಿಸಬೇಕಿತ್ತು. ಆಗ ನಿರ್ಗತಿಕನಾಗಿದ್ದ ಶ್ರೀನಿವಾಸನು ಕುಬೇರನನ್ನು ಆಶ್ರಯಿಸಿ ಭಾರೀ ಮೊತ್ತದ ಹಣವನ್ನು ಸಾಲವಾಗಿ ಪಡೆದನು. ಆ ಹಣದಿಂದಲೇ ಪದ್ಮಾವತಿ ದೇವಿಯನ್ನು ವಿವಾಹವಾದನು.
ಅದಕ್ಕಾಗಿಯೇ ನಾವು ಹುಂಡಿಯಲ್ಲಿ ಹಾಕುವ ಕಾಣಿಕೆಗಳು ಆ ಸಾಲದ ಬಡ್ಡಿಗೆ ಜಮೆಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿಯೇ ಸ್ವಾಮಿಯನ್ನು ವಡ್ಡೀ ಕಾಸುಲವಾಡು, ಅಂದರೆ ಬಡ್ಡಿ ಕಾಸಿನ ಒಡೆಯ ಎಂದು ಕರೆಯುತ್ತಾರೆ. ಶ್ರೀನಿವಾಸ ಮತ್ತು ಪದ್ಮಾವತಿಯರ ವಿವಾಹವು ಅತ್ಯಂತ ವೈಭವದಿಂದ ನೆರವೇರಿತು. ಆದರೆ ಈ ವಿಷಯ ತಿಳಿದ ಲಕ್ಷ್ಮೀದೇವಿಯು ಆವೇಶದಿಂದ ಅಲ್ಲಿಗೆ ಬಂದಳು. ನಾನಿರುವಾಗಲೇ ಮತ್ತೊಂದು ವಿವಾಹವೇ ಎಂದು ಪ್ರಶ್ನಿಸಿದಳು. ಆ ಸಮಯದಲ್ಲಿ ಕಲಿಯುಗದಲ್ಲಿ ಭಕ್ತರನ್ನು ರಕ್ಷಿಸಲು ಇದೇ ಸರಿಯಾದ ಸಮಯವೆಂದು ಭಾವಿಸಿದ ಶ್ರೀನಿವಾಸನು ತಾನು ಇನ್ನು ಮುಂದೆ ಶಿಲಾರೂಪದಲ್ಲಿ, ಅಂದರೆ ವಿಗ್ರಹವಾಗಿ ನೆಲೆಸಲು ನಿರ್ಧರಿಸಿದನು. ಇಬ್ಬರು ದೇವಿಯರು ಮೂಡುತ್ತಿರುವಂತೆಯೇ ಸ್ವಾಮಿಯವರು ಶಿಲೆಯಾಗಿ ಬದಲಾದರು.
ತದನಂತರ ಲಕ್ಷ್ಮೀದೇವಿಯು ಶಾಂತಲಾಗಿ ಸ್ವಾಮಿಯವರ ವಕ್ಷಸ್ಥಳದಲ್ಲಿ, ಅಂದರೆ ಎದೆಯ ಮೇಲೆ ನೆಲೆಸಿದಳು.
ಆದರೆ ಪದ್ಮಾವತಿ ದೇವಿಯು ಸ್ವಾಮಿಯ ಕೋರಿಕೆಯಂತೆ ಬೆಟ್ಟದ ಕೆಳಗಿರುವ ತಿರುಚಾನೂರಿನಲ್ಲಿ ನೆಲೆಸಿದಳು. ಅದಕ್ಕಾಗಿಯೇ ತಿರುಮಲ ವೆಂಕಣ್ಣನ ದರ್ಶನದ ನಂತರ ಬೆಟ್ಟದ ಕೆಳಗಿರುವ ಪದ್ಮಾವತಿ ಅಮ್ಮನವರನ್ನು ದರ್ಶಿಸಿಕೊಂಡರೆ ಮಾತ್ರ ಯಾತ್ರೆ ಸಂಪೂರ್ಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಮತ್ತೊಂದು ಅದ್ಭುತವಿದೆ. ಸ್ವಾಮಿಯವರಲ್ಲಿ ಪುರುಷ ಲಕ್ಷಣಗಳ ಜೊತೆಗೆ ಸ್ತ್ರೀ ಲಕ್ಷಣಗಳೂ ಇವೆ. ಅಂದರೆ ಇದು ಪ್ರಕೃತಿ ಮತ್ತು ಪುರುಷನ ಏಕತ್ವಕ್ಕೆ ನಿದರ್ಶನವಾಗಿದೆ. ಸಾಮಾನ್ಯ ದಿನಗಳಲ್ಲಿ ಅರ್ಚಕರು ಸ್ವಾಮಿಗೆ ಧೋತಿ ಅಥವಾ ಪಂಚೆ ಉಡಿಸುತ್ತಾರೆ. ಆದರೆ ವಿಶೇಷ ಉತ್ಸವಗಳು ಮತ್ತು ಶುಕ್ರವಾರದ ಅಭಿಷೇಕದ ನಂತರ ಸ್ವಾಮಿಯ ಮೇಲ್ಭಾಗದಲ್ಲಿ ಸೀರೆಯನ್ನು ಅಥವಾ ಚೀರೆಯನ್ನು ಅಲಂಕರಿಸುತ್ತಾರೆ. ಇದು ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಅಭೇದತ್ವಕ್ಕೆ ಸಂಕೇತವಾಗಿದೆ. ಸರಿ, ಪುರಾಣಗಳು ತಿಳಿಸುವ ಈ ಅದ್ಭುತ ಕಲ್ಲಿನ ದೇವಾಲಯವನ್ನು ಯಾರು ಕಟ್ಟಿದರು? ಆಧುನಿಕ ತಂತ್ರಜ್ಞಾನವಿಲ್ಲದ ಆ ಕಾಲದಲ್ಲಿ ಇಷ್ಟು ಭವ್ಯವಾದ ನಿರ್ಮಾಣ ಹೇಗೆ ಸಾಧ್ಯವಾಯಿತು? ವಾಸ್ತುಶಿಲ್ಪ ತಜ್ಞರ ಪ್ರಕಾರ ಈ ದೇವಾಲಯದ ನಿರ್ಮಾಣದಲ್ಲಿ ಇಂಟರ್ಲಾಕಿಂಗ್ ಟೆಕ್ನಾಲಜಿ ಬಳಸಲಾಗಿದೆ. ಅದಕ್ಕಾಗಿಯೇ ಸಾವಿರಾರು ವರ್ಷಗಳು ಕಳೆದರೂ, ಭೂಕಂಪಗಳು ಸಂಭವಿಸಿದರೂ ಈ ದೇವಾಲಯಕ್ಕೆ ಯಾವುದೇ ಹಾನಿಯಾಗಿಲ್ಲ. ಶಾಸನಗಳ ಪ್ರಕಾರ 9ನೇ ಶತಮಾನದಲ್ಲಿ ಪಲ್ಲವ ರಾಜರು ಈ ದೇವಾಲಯದ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದರು. ಕಪ್ಪು ಗ್ರಾನೈಟ್ ಶಿಲೆಗಳಿಂದ ಗರ್ಭಗುಡಿಯನ್ನು ಮೊದಲು ಅವರೇ ನಿರ್ಮಿಸಿದರು. ತದನಂತರ 10ನೇ ಶತಮಾನದಲ್ಲಿ ಚೋಳರಾಜರು ಇದನ್ನು ಅಭಿವೃದ್ಧಿಪಡಿಸಿದರು. ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಶ್ರೀ ಕೃಷ್ಣದೇವರಾಯರು ತಮ್ಮ ಜೀವಿತಾವಧಿಯಲ್ಲಿ 7 ಬಾರಿ ತಿರುಮಲಕ್ಕೆ ಭೇಟಿ ನೀಡಿದ್ದರು. 1509ರಿಂದ 1521ರ ನಡುವೆ ಅವರು ಗರ್ಭಗುಡಿಯ ಮೇಲಿರುವ ಗೋಪುರಕ್ಕೆ, ಅಂದರೆ ಆನಂದ ನಿಲಯಕ್ಕೆ ಬಂಗಾರದ ಲೇಪನವನ್ನು ಮಾಡಿಸಿದರು. ಅಷ್ಟೇ ಅಲ್ಲದೆ ನವರತ್ನಗಳು ಕೆತ್ತಿದ ಕಿರೀಟಗಳನ್ನು ಮತ್ತು ಖಡ್ಗಗಳನ್ನು ಸ್ವಾಮಿಗೆ ಕಾಣಿಕೆಯಾಗಿ ನೀಡಿದರು. ಬ್ರಿಟಿಷರ ಕಾಲದಲ್ಲಿ ಈ ದೇವಾಲಯವು ಮಹಂತರುಗಳ ಆಡಳಿತದಲ್ಲಿತ್ತು. ಅಂತಿಮವಾಗಿ 1933ರಲ್ಲಿ ಟಿಟಿಡಿ ಅಂದರೆ ತಿರುಮಲ ತಿರುಪತಿ ದೇವಸ್ಥಾನಂ ಮಂಡಳಿಯು ಅಸ್ತಿತ್ವಕ್ಕೆ ಬಂದಿತು. ಈ ದೇವಾಲಯದ ಸಂಪತ್ತಿನ ಬಗ್ಗೆ ತಿಳಿದರೆ ನಿಮ್ಮ ಮನಸ್ಸು ಸ್ತಬ್ಧವಾಗುತ್ತದೆ, ಅಂದರೆ ಮೈಂಡ್ ಬ್ಲಾಕ್ ಆಗುತ್ತದೆ. ಇತ್ತೀಚೆಗೆ ಟಿಟಿಡಿ ಬಿಡುಗಡೆ ಮಾಡಿದ ಶ್ವೇತಪತ್ರದ ಪ್ರಕಾರ ಸ್ವಾಮಿಯ ಆಸ್ತಿಯ ಮೌಲ್ಯ ಅಕ್ಷರಶಃ 2 ಲಕ್ಷ ಕೋಟಿಗೂ ಅಧಿಕ. ಇದು ಭಕ್ತರು ಆತನ ಮೇಲಿಟ್ಟಿರುವ ಪ್ರೇಮಕ್ಕೆ ಸಾಕ್ಷಿ. ಆದರೆ ಎಲ್ಲಕ್ಕಿಂತ ದೊಡ್ಡ ಮಿಸ್ಟರಿ ಅಂದರೆ ರಹಸ್ಯ ಏನೆಂದು ಗೊತ್ತೇ? ಗರ್ಭಗುಡಿಯಲ್ಲಿರುವ ಸ್ವಾಮಿಯ ವಿಗ್ರಹವು ಶಿಲೆ ಅಂದರೆ ಕಲ್ಲು ಎಂದು ನಮಗೆ ತಿಳಿದಿದೆ. ಆದರೆ ಆ ವಿಗ್ರಹದ ಬಳಿ ಕಿವಿಗೊಟ್ಟು ಕೇಳಿದರೆ ಸಮುದ್ರದ ಅಲೆಗಳ ಸದ್ದು ಅಂದರೆ ಘೋಷ ಕೇಳಿಸುತ್ತದೆ. ಅಷ್ಟೇ ಅಲ್ಲದೆ ವಿಗ್ರಹಕ್ಕೆ ಹಚ್ಚುವ ಪಚ್ಚ ಕರ್ಪೂರವು ಎಂತಹ ಕಲ್ಲಿನ ಮೇಲಾದರೂ ಬಿರುಕು ಮೂಡಿಸುತ್ತದೆ. ಆದರೆ ಸ್ವಾಮಿಯ ವಿಗ್ರಹಕ್ಕೆ ಮಾತ್ರ ಏನೂ ಆಗುವುದಿಲ್ಲ. ಸ್ವಾಮಿಯ ಆದಾಯ ಮತ್ತು ಬಂಗಾರ.
ನಮ್ಮ ಕಲಿಯುಗದ ದೈವ ವೆಂಕಟೇಶ್ವರ ಸ್ವಾಮಿಯ ಮಹಿಮೆಯಿಂದ ದೇವಾಲಯಕ್ಕೆ ಪ್ರತಿ ತಿಂಗಳು 300ರಿಂದ 400 ಕೋಟಿ ರೂಪಾಯಿಗಳ ಆದಾಯ ಬರುತ್ತದೆ. ಇನ್ನು ಕೆಲವು ಬಾರಿ ಇದು 5,000 ಕೋಟಿಗಿಂತಲೂ ಹೆಚ್ಚಾಗುತ್ತದೆ. ದೇವಾಲಯದ ಬಳಿ ಸುಮಾರು 11 ಟನ್ಗಳಿಗಿಂತಲೂ ಅಧಿಕ ಚಿನ್ನದ ನಿಕ್ಷೇಪವಿದೆ. ಇದರಲ್ಲಿ ಸ್ವಾಮಿಯ 1,000 ಕಿಲೋ ತೂಕದ ಕಿರೀಟ ಮತ್ತು 2.5 ಟನ್ ತೂಕದ ಚಿನ್ನದ ಆಭರಣಗಳು ಸೇರಿವೆ.
2023ರಲ್ಲಿ ಒಬ್ಬನೇ ಭಕ್ತ ಅಕ್ಷರಶಃ 10,000 ಕಿಲೋ ಚಿನ್ನವನ್ನು ದಾನವಾಗಿ ನೀಡಿದ್ದರು. ಈ ಸಂಪತ್ತು ಎಲ್ಲಿಗೆ ಹೋಗುತ್ತದೆ? ಟಿಟಿಡಿ ಬಳಿ 43,000 ಎಕರೆ ಭೂಮಿ, ಶೇರ್ ಮಾರುಕಟ್ಟೆಯಲ್ಲಿ 10,000 ಕೋಟಿ ರೂಪಾಯಿಗಳ ಹೂಡಿಕೆ ಮತ್ತು ವಿಶ್ವದಾದ್ಯಂತ 12 ಬ್ಯಾಂಕುಗಳಲ್ಲಿ ಠೇವಣಿಗಳಿವೆ. ಈ ಸಂಪತ್ತು ಎಷ್ಟು ಸುರಕ್ಷಿತವಾಗಿದೆ ಎಂದರೆ ಇದನ್ನು ತೆರೆಯಲು ಮೂವರು ಬೇರೆ ಬೇರೆ ವ್ಯಕ್ತಿಗಳ ಬೆರಳಚ್ಚು ಬೇಕಾಗುತ್ತದೆ. ಇಷ್ಟೊಂದು ಹಣವನ್ನು ಟಿಟಿಡಿ ಏನು ಮಾಡುತ್ತದೆ? ಸ್ವಾಮಿಯ ಆದಾಯದ ಬಹುಪಾಲು ಸಮಾಜ ಸೇವೆಗೆ ಬಳಕೆಯಾಗುತ್ತದೆ. ಪ್ರತಿ ವರ್ಷ 2,000 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣವನ್ನು ವಿವಿಧ ಸೇವಾ ಕಾರ್ಯಗಳಿಗೆ ವ್ಯಯಿಸಲಾಗುತ್ತದೆ. ಇದರಲ್ಲಿ ಪ್ರಮುಖವಾದದ್ದು ಅನ್ನದಾನ. ನಮ್ಮ ದೇಶದ ಈ ದೇವಾಲಯವು ಕೇವಲ ಹಣವನ್ನು ಖರ್ಚು ಮಾಡುವುದು ಮಾತ್ರವಲ್ಲದೆ ಅತ್ಯಂತ ಜಾಣತನದಿಂದ ಹೂಡಿಕೆ ಕೂಡ ಮಾಡುತ್ತಿದೆ. ತಿರುಮಲ ದೇವಾಲಯವು ಕೇವಲ ಭಕ್ತರ ಕಾಣಿಕೆಗಳ ಮೇಲೆ ಮಾತ್ರ ಅವಲಂಬಿತವಾಗಿಲ್ಲ. ಅವರ ಆರ್ಥಿಕ ಕಾರ್ಯಾಚರಣೆ ಬಹಳ ದೊಡ್ಡದಾಗಿದೆ. ದೇವಾಲಯವು ತನ್ನ ಬಳಿಯಿರುವ ನಿಧಿಯನ್ನು ಸಾವಿರಾರು ಕೋಟಿ ರೂಪಾಯಿಗಳ ಸ್ಥಿರ ಠೇವಣಿ ರೂಪದಲ್ಲಿ ಇಟ್ಟಿದೆ. ಇದರಿಂದ ದೇವಾಲಯಕ್ಕೆ ಭಾರೀ ಪ್ರಮಾಣದ ಬಡ್ಡಿ ಲಾಭವಾಗಿ ಬರುತ್ತಿದೆ. ಹಣದ ಜೊತೆಗೆ ಇಲ್ಲಿ ಭಕ್ತರು ತಮ್ಮ ತಲೆ ಕೂದಲನ್ನು ಕೂಡ ದಾನ ಮಾಡುತ್ತಾರೆ. ಇದೊಂದು ವಿಶಿಷ್ಟ ಮತ್ತು ರಹಸ್ಯಮಯ ಸಂಪ್ರದಾಯ. ಅಸಲಿಗೆ ಕೂದಲು ಏಕೆ ನೀಡುತ್ತಾರೆ? ಪುರಾಣಗಳ ಪ್ರಕಾರ ಧನಗಾಹಿಯು ಕೊಡಲಿಯನ್ನು ಎಸೆದಾಗ ವಿಷ್ಣುವಿನ ತಲೆಗೆ ಗಾಯವಾಗಿ ಆ ಭಾಗದಲ್ಲಿ ಕೂದಲು ಉದುರಿ ಹೋಗುತ್ತದೆ. ಇದನ್ನು ನೋಡಿದ ಗಂಧರ್ವ ರಾಜಕುಮಾರಿ ನೀಲಾದೇವಿ ಏನೇನೂ ಯೋಚಿಸದೆ ತನ್ನ ಉದ್ದನೆಯ ಮತ್ತು ಸುಂದರವಾದ ಕೂದಲನ್ನು ಕತ್ತರಿಸಿ ವಿಷ್ಣುವಿನ ತಲೆಗೆ ಅಂಟಿಸಿದಳು. ಸ್ತ್ರೀಗೆ ಕೂದಲು ಬಹಳ ಮುಖ್ಯ. ಆದರೂ ಆಕೆ ಮಾಡಿದ ತ್ಯಾಗಕ್ಕೆ ವಿಷ್ಣುವು ಮಾರುಹೋದನು. ಅಂದಿನಿಂದ ತಿರುಮಲಕ್ಕೆ ಬಂದು ಯಾರು ಕೂದಲನ್ನು ದಾನ ಮಾಡುತ್ತಾರೋ ಅವರ ಕೋರಿಕೆಗಳು ನೆರವೇರುತ್ತವೆ ಎಂದು ವರ ನೀಡಿದನು.
ಅದಕ್ಕಾಗಿ ಅಲ್ಲಿ ಲಕ್ಷಾಂತರ ಜನರು ತಲೆನೀಲವನ್ನು ಅರ್ಪಿಸುತ್ತಾರೆ. ತಲೆ ಕೂದಲನ್ನು ನೀಡುವುದರಿಂದ ಸ್ವಲ್ಪ ಅಂದವಿಹೀನವಾಗಿ ಕಂಡರೂ ಸಹ ಮನುಷ್ಯನಲ್ಲಿರುವ ಅಹಂಕಾರವನ್ನು ಬಿಟ್ಟು ಸ್ವಾಮಿಗೆ ಶರಣಾಗುವುದು ಇದರ ಹಿಂದಿನ ಉದ್ದೇಶವಾಗಿದೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಮೇಲಿರುವ ಕೂದಲು ನೀಲಾದೇವಿಯದ್ದೇ ಎಂದು ಮತ್ತು ಅದು ಇಂದಿಗೂ ಸಜೀವವಾಗಿದೆ ಎಂದು ಭಕ್ತರು ನಂಬುತ್ತಾರೆ. ಭಕ್ತರು ನೀಡಿದ ಈ ಕೂದಲನ್ನು ಸಂಗ್ರಹಿಸಿ, ಶುಭ್ರಗೊಳಿಸಿ ಹೇರ್ ವಿಗ್ಗುಗಳು ಮತ್ತು ಎಕ್ಸ್ಟೆನ್ಷನ್ಗಳನ್ನು ತಯಾರಿಸಲಾಗುತ್ತದೆ. ವಿದೇಶಗಳಲ್ಲಿ ಭಾರತೀಯ ಕೂದಲಿಗೆ ಭಾರೀ ಬೇಡಿಕೆ ಇದೆ. ಇದರಿಂದಲೂ ದೇವಾಲಯಕ್ಕೆ ಆದಾಯ ಬರುತ್ತದೆ.
1937ರಲ್ಲಿ ಒಂದು ಭಯಂಕರವಾದ ಘಟನೆ ನಡೆಯಿತು. ರಾಮಾನುಜಾಚಾರ್ಯ ಎಂಬ ಒಬ್ಬ ಯುವ ಅರ್ಚಕರು ಕುತೂಹಲ ತಡೆಯಲಾರದೆ ವಿಗ್ರಹದ ಹಿಂಭಾಗಕ್ಕೆ ಇಣುಕಿ ನೋಡಿದರು. ಆ ನಂತರದ ದಿನವೇ ಅವರು ತಮ್ಮ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಂಡರು. ಅಷ್ಟೇ ಅಲ್ಲದೆ ಅವರ ನಾಲಿಗೆ ಪಶ್ಚಾತ್ಪಡದೆ ಮಾತನಾಡಲು ಸಾಧ್ಯವಾಗಲಿಲ್ಲ. ದೇವಾಲಯದ ದಾಖಲೆಗಳಲ್ಲಿ ಇದನ್ನು ದೈವ ಶಾಪ ಎಂದು ದಾಖಲಿಸಲಾಗಿದೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ವಿಗ್ರಹದ ಹಿಂಭಾಗವು ಬ್ರಹ್ಮಾಂಡದ ಶಕ್ತಿಯ ಕೇಂದ್ರವಾಗಿದ್ದು, ಅದು ವೈಕುಂಠಕ್ಕೆ ಹೋಗುವ ದ್ವಾರವೆಂದು ಹೇಳಲಾಗುತ್ತದೆ. 2018ರಲ್ಲಿ ಹಿರಿಯ ಅರ್ಚಕರಾದ ಶ್ರೀನಿವಾಸಾಚಾರ್ಯ ಅವರು ಒಂದು ಸಂದರ್ಶನದಲ್ಲಿ ಅಚ್ಚರಿಯ ವಿಷಯಗಳನ್ನು ಹಂಚಿಕೊಂಡಿದ್ದರು. ವಿಗ್ರಹದ ಹಿಂದೆ ಏನೋ ಒಂದು ಶಕ್ತಿ ಇರುವಂತೆ ಭಾಸವಾಗುತ್ತದೆ ಎಂದು ಅವರು ತಿಳಿಸಿದ್ದರು. ಅಷ್ಟೇ ಅಲ್ಲದೆ 2005ರಲ್ಲಿ ಒಬ್ಬ ಅರ್ಚಕರು ಅಲ್ಲಿ ನೀಲಿ ಬಣ್ಣದ ಕಾಂತಿಯನ್ನು ನೋಡಿದ್ದಾಗಿ ಹೇಳಿದರು. 2011ರಲ್ಲಿ ಅಲ್ಲಿ ಇನ್ಫ್ರಾರೆಡ್ ಕ್ಯಾಮೆರಾ ಇರಿಸಲು ಪ್ರಯತ್ನಿಸಿದಾಗ ಅದು ಅಕಸ್ಮಾತ್ತಾಗಿ ಕೆಲಸ ಮಾಡುವುದನ್ನೇ ನಿಲ್ಲಿಸಿತು. ವಿಜ್ಞಾನವೂ ಭಯಪಡುವಂತಹ ರಹಸ್ಯ ತಿರುಮಲದಲ್ಲಿದೆ. ಸ್ವಾಮಿಯವರ ವಿಗ್ರಹದ ಹಿಂಭಾಗವು ರೇಡಿಯೋ ಆಕ್ಟಿವ್ ಗುಣಗಳನ್ನು ತೋರಿಸುತ್ತಿದೆ ಎಂದು ಹೇಳಲಾಗುತ್ತದೆ. ವಿಗ್ರಹದ ಮೇಲೆ ಬೆಳಕು ಬಿದ್ದಾಗ ಅಲ್ಲಿ ವಿಚಿತ್ರ ತರಂಗಗಳು ಉತ್ಪತ್ತಿಯಾಗುತ್ತವೆಯಂತೆ. ಇದು ಕೇವಲ ಒಂದು ಸಿದ್ಧಾಂತ ಮಾತ್ರವಲ್ಲ. ಜನವರಿಯ ಒಂದು ರಾತ್ರಿ 2 ಗಂಟೆಯ ಸಮಯದಲ್ಲಿ ಆರ್ಕಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂದರೆ ಎಎಸ್ಐ ದೇವಾಲಯದ ಕೆಳಗಿರುವ ಒಂದು ಗುಪ್ತ ಸುರಂಗದ ಬಾಗಿಲನ್ನು ತೆರೆಯಿತು. ಅವರು ಒಳಗೆ ಕಾಲಿಡುತ್ತಿದ್ದಂತೆಯೇ ಅಕಸ್ಮಾತ್ತಾಗಿ ಅವರ ಟಾರ್ಚ್ ಲೈಟುಗಳೆಲ್ಲವೂ ಆರಿಹೋದವು.
ಅಷ್ಟೇ ಅಲ್ಲದೆ ಅವರ ರೇಡಿಯೋ ಸಾಧನಗಳಿಂದ ವಿಚಿತ್ರವಾದ ಅಳುವಿನ ಶಬ್ದ ಕೇಳಿಬಂತು. ಇದರಿಂದ ಭಯಭೀತರಾದ ತಂಡದ ನಾಯಕ ಡಾಕ್ಟರ್ ರವಿಯವರು ತಕ್ಷಣವೇ ಸಂಶೋಧನೆಯನ್ನು ನಿಲ್ಲಿಸಲು ಆದೇಶಿಸಿದರು. ಅಲ್ಲಿ ನಿಜವಾಗಿಯೂ ಏನಿದೆ? ಪುರಾಣಗಳ ಪ್ರಕಾರ ಅಲ್ಲಿ ಮೂರು ರಹಸ್ಯ ಮಾರ್ಗಗಳಿವೆ ಎಂದು ಹೇಳಲಾಗುತ್ತದೆ. ಬ್ರಿಟಿಷ್ ಎಂಜಿನಿಯರ್ಗಳ ನಾಪತ್ತೆ. 1813ರಲ್ಲಿ ಬ್ರಿಟಿಷ್ ಎಂಜಿನಿಯರ್ಗಳು ಇದನ್ನು ಹುಡುಕಲು ಪ್ರಯತ್ನಿಸಿದರು. ಆದರೆ ಆ ಪ್ರಕ್ರಿಯೆಯಲ್ಲಿ ಐವರು ಎಂಜಿನಿಯರ್ಗಳು ನಿಗೂಢವಾಗಿ ಮಾಯವಾದರು. ಸ್ವರ್ಣವಾನರ ಮಾರ್ಗ. ಶ್ರೀಕೃಷ್ಣ ದೇವರಾಯರು ಇಲ್ಲಿ 500 ಟನ್ ಬಂಗಾರವನ್ನು ಬಚ್ಚಿಟ್ಟಿದ್ದಾರೆ ಎಂಬ ಪ್ರತೀತಿಯಿದೆ.
ಇಲ್ಲಿ ರಾಡಾರ್ ಸರ್ವೆ ಮಾಡಿದಾಗ ವಿಚಿತ್ರವಾದ ಲೋಹಗಳು ಇರುವುದು ಪತ್ತೆಯಾಗಿದೆ. ಮೂರನೆಯದಾಗಿ ಕಾಲಾಪಾನಿ ಸುರಂಗ. ಇದರಲ್ಲಿ ಕಪ್ಪು ಬಣ್ಣದ ನೀರು ಇರುತ್ತದೆ ಎಂದು ಹೇಳಲಾಗುತ್ತದೆ. ಸ್ವಾಮಿಯವರ ವಿಗ್ರಹಕ್ಕೆ ನಿರಂತರವಾಗಿ ಬೆವರು ಬರುತ್ತಲೇ ಇರುತ್ತದೆ. ಅರ್ಚಕರು ಅದನ್ನು ಒರೆಸಿದ ಸ್ವಲ್ಪ ಸಮಯದಲ್ಲೇ ವಿಗ್ರಹವು ಮತ್ತೆ ಬೆವರಿನಿಂದ ತೇವವಾಗುತ್ತದೆ. ಅಷ್ಟೇ ಅಲ್ಲದೆ ವಿಗ್ರಹದ ಹತ್ತಿರ ನಿಂತರೆ ಸಮುದ್ರದ ಅಲೆಗಳ ಸದ್ದು ಕೇಳಿಸುತ್ತದೆ. ಸ್ವಾಮಿಯವರ ಪಾದಗಳ ಕೆಳಗೆ ವೈಕುಂಠದ ನದಿಯಾದ ವಿರಜ ಪ್ರವಹಿಸುತ್ತಿದೆ ಎಂಬುದು ಭಕ್ತರ ನಂಬಿಕೆ. ಇನ್ನು ಎಲ್ಲಕ್ಕಿಂತ ಆಶ್ಚರ್ಯಕರವಾದ ವಿಷಯವೇನೆಂದರೆ ಅಖಂಡ ದೀಪ.
ರಾಜ ಶ್ರೀಕೃಷ್ಣದೇವರಾಯರು ಬೆಳಗಿಸಿದ ಈ ದೀಪವು ಇಂದಿಗೂ ಹಾಗೆಯೇ ಉರಿಯುತ್ತಿದೆ. ವಿಚಿತ್ರವೆಂದರೆ ಇದರಲ್ಲಿ ಎಣ್ಣೆಯಾಗಲಿ ಅಥವಾ ಬತ್ತಿಯಾಗಲಿ ಇರುವುದಿಲ್ಲ. 2015ರಲ್ಲಿ ಡಿಆರ್ಡಿಒ ವಿಜ್ಞಾನಿಗಳು ಇದರ ರಹಸ್ಯವನ್ನು ಬಿಡಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ದೀಪದಲ್ಲಿ ಅಮೃತತುಲ್ಯ ಎಂಬ ವಿಶೇಷವಾದ ತೈಲವನ್ನು ಬಳಸಲಾಗುತ್ತದೆ. ಇದು ಹಿಮಾಲಯದ ಮೂಲಿಕೆಗಳಿಂದ ತಯಾರಾಗುತ್ತದೆ. ಹಾಗೆಯೇ ಇದರ ಬತ್ತಿಯನ್ನು ದೇವದಾರು ಮರದ ತೊಗಟೆಯಿಂದ ತಯಾರಿಸಲಾಗುತ್ತದೆ. ಇದು ಸಾವಿರಾರು ವರ್ಷಗಳ ಕಾಲ ಉರಿದರೂ ನಾಶವಾಗುವುದಿಲ್ಲ, ಕೇವಲ ರೂಪಾಂತರಗೊಳ್ಳುತ್ತದೆ. ಗರ್ಭಗುಡಿಯಲ್ಲಿನ ವಾತಾವರಣ ಮತ್ತು ಅಲ್ಲಿನ ವ್ಯವಸ್ಥೆಯು ಎಷ್ಟೊಂದು ನಿಗೂಢವಾಗಿದೆ ಎಂದರೆ ಇದು ದೇವರ ಮಾಯೆಯೋ ಅಥವಾ ನಮ್ಮ ಪೂರ್ವಜರ ಅತ್ಯಾಧುನಿಕ ತಂತ್ರಜ್ಞಾನವೋ ಎಂದು ತಿಳಿಯುವುದು ಕಷ್ಟ. ತಿರುಮಲ ದೇವಾಲಯಕ್ಕೆ ಬಳಸುವ ಹಾಲು, ಹೂವು, ತುಪ್ಪ ಹೀಗೆ ಪ್ರತಿಯೊಂದು ವಸ್ತುವು ದೇವಾಲಯದಿಂದ ಸುಮಾರು 23 ಕಿಲೋಮೀಟರ್ ದೂರದಲ್ಲಿರುವ ಒಂದು ರಹಸ್ಯ ಗ್ರಾಮದಿಂದ ಬರುತ್ತದೆ. ಆದರೆ ವಿಚಿತ್ರವೆಂದರೆ ಇಂದಿನವರೆಗೂ ಆ ಗ್ರಾಮದ ಹೆಸರು ಯಾರಿಗೂ ತಿಳಿದಿಲ್ಲ. ಆ ಗ್ರಾಮದ ವಿಷಯ ಹಾಗಿರಲಿ, ವಿಶ್ವಪ್ರಸಿದ್ಧ ತಿರುಪತಿ ಲಡ್ಡು ಹೇಗೆ ಹುಟ್ಟಿತು? ಪ್ರತಿ ಲಡ್ಡುವಿನ ರುಚಿ ಮತ್ತು ತೂಕ ಹೇಗೆ ಒಂದೇ ರೀತಿ ಇರುತ್ತದೆ? ಕಥೆಯ ಪ್ರಕಾರ ದೇವಾಲಯದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ನಡೆಯುತ್ತಿದ್ದಾಗ ಸ್ವಾಮಿಗೆ ನೈವೇದ್ಯವನ್ನು ಹೇಗೆ ಅರ್ಪಿಸಬೇಕೆಂಬುದು ಅರ್ಚಕರಿಗೆ ತಿಳಿಯಲಿಲ್ಲ. ಆಗ ಒಬ್ಬ ವೃದ್ಧೆ ಅಲ್ಲಿಗೆ ಬಂದು ಲಡ್ಡುವಿನ ತಟ್ಟೆಯನ್ನು ನೀಡಿದಳು. ಅದರ ರುಚಿಯನ್ನು ಸವಿದ ಅರ್ಚಕರು ಆಶ್ಚರ್ಯಚಕಿತರಾದರು. ಆಕೆ ಲಡ್ಡು ತಯಾರಿಸುವ ವಿಧಾನವನ್ನು ಹೇಳಿಕೊಟ್ಟು ಕ್ಷಣಾರ್ಧದಲ್ಲಿ ಅದೃಶ್ಯಲಾದಳು. ಆಕೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಎಂದು ಭಕ್ತರು ನಂಬುತ್ತಾರೆ.
ಇನ್ನು ಅಸಲಿ ವಿಷಯಕ್ಕೆ ಬರುವುದಾದರೆ, ನಾಸಾ ವಿಜ್ಞಾನಿಗಳನ್ನು ಬೆಚ್ಚಿ ಬೀಳಿಸಿದ ಆ ಭವಿಷ್ಯವಾಣಿ ಏನೆಂದರೆ, ಭವಿಷ್ಯ ಪುರಾಣದ ಪ್ರಕಾರ ಕಲಿಯುಗವು ಉತ್ತುಂಗಕ್ಕೆ ತಲುಪಿದಾಗ ತಿರುಮಲ ಬೆಟ್ಟಗಳಿಂದ ಒಂದು ವಿಚಿತ್ರವಾದ ಕಾಂತಿ ಹೊರಹೊಮ್ಮುತ್ತದೆ. ಆಗ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವು ತನ್ನ ರೂಪವನ್ನು ಬದಲಾಯಿಸಿಕೊಳ್ಳುತ್ತದೆ. 2018ರಲ್ಲಿ ಬಂದ ವರದಿಯ ಪ್ರಕಾರ ಈ ಬೆಟ್ಟಗಳ ಕಾಂತಿಯು ಪ್ರತಿ ವರ್ಷ 0.3% ಹೆಚ್ಚಾಗುತ್ತಿದೆ. ಇದೇ ರೀತಿ ಮುಂದುವರೆದರೆ 2035ರ ವೇಳೆಗೆ ಇಲ್ಲಿಂದ ಒಂದು ಭಾರೀ ಕಾಂತೀಯ ಚಂಡಮಾರುತ, ಮ್ಯಾಗ್ನೆಟಿಕ್ ಸ್ಟಾರ್ಮ್ ಏಳುವ ಅಪಾಯವಿದೆ ಎಂದು ವಿಜ್ಞಾನಿಗಳು ಎಚ್ಚರಿಸುತ್ತಿದ್ದಾರೆ. ಪ್ರಾಜೆಕ್ಟ್ ಗರುಡ ಮತ್ತು ಓಂ ಸೌಂಡ್. 2020ರಲ್ಲಿ ನಾಸಾ ಪ್ರಾಜೆಕ್ಟ್ ಗರುಡ ಹೆಸರಿನಲ್ಲಿ ಇಲ್ಲಿ ಸಂಶೋಧನೆ ನಡೆಸಿತು. ಸೋರಿಕೆಯಾದ ಆ ವರದಿಗಳ ಪ್ರಕಾರ ಇಲ್ಲಿನ ಬೆಟ್ಟಗಳ ಕಲ್ಲುಗಳಲ್ಲಿ ಸಿಕ್ಕ ಲೋಹವು ಬಾಹ್ಯಾಕಾಶದ ಉಲ್ಕೆಗಳಲ್ಲಿ ಕಂಡುಬರುವ ಲೋಹವನ್ನು ಹೋಲುತ್ತದೆ. ಭೂಕಂಪ ಮಾಪಕ ಯಂತ್ರಗಳು ಇಲ್ಲಿ ದಿನಕ್ಕೆ 3 ಬಾರಿ ಒಂದು ವಿಚಿತ್ರ ಶಬ್ದವನ್ನು ದಾಖಲಿಸುತ್ತಿವೆ. ಆ ಶಬ್ದವು ಅಚ್ಚುಕಟ್ಟಾಗಿ ಓಂ ಎಂಬ ಪ್ರಣವ ಮಂತ್ರದಂತೆ ಕೇಳಿಸುತ್ತದೆ. ಈ ಪರ್ವತದ ಕೆಳಗಿರುವ ಭಾರೀ ಗುಹೆಯಲ್ಲಿ ಯಾವುದೋ ಒಂದು ಸಜೀವ ಶಕ್ತಿ ಸ್ಪಂದಿಸುತ್ತಿದೆ ಎಂಬುದು ನಂಬಿಕೆ. ಇದೆಲ್ಲವೂ ಕಲಿಯುಗದ ಅಂತ್ಯದ ಸಂಕೇತವೇ? ಏನೇ ಆದರೂ ವೆಂಕಟೇಶ್ವರ ಸ್ವಾಮಿಯ ಲೀಲೆಗಳು ನಿಜಕ್ಕೂ ಅದ್ಭುತ. ನೀವು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತರಾಗಿದ್ದರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.